ವಿಚಾರಣೆ ಕರೆದಿದ್ರು ಒಂದಷ್ಟು ಅದೇ ಏನ್ ವಿಚಾರ ಅದಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಕ್ವಶನ್ಸ್ ಏನಾಯ್ತು ಉತ್ತರ ಕೊಟ್ಟೆ ಹಾಗೆ ಬಂದ್ವಿ ಬರೇನಿಲ್ಲ ಬರೇ ಏನಿಲ್ಲ ಐ ಇನ್ವೆಸ್ಟಿಗೇಷನ್ ಏನೋ ಮಾಡ್ಕೊಂಡ್ರು ಐ ತಿಂಕ್ ಐ ಕಾಂಡ್ ರಿವ್ಯೂಲ್ ಇಟ್ ನೀವೇನೇ ಬೇಕಾದ್ರೂ ಪೊಲೀಸ್ ಅವ್ರನ್ನ ಕೇಳ್ಕೊಡಿ ಅದ್ರಲ್ಲಿ ಏನಿದೆ ದೊಡ್ಡ ವಿಚಾರ ಇಟ್ಸ್ ಆಲ್ ಫ್ರೀ ವಿಲ್ ಇಸ್ ಅನ್ವಾಂಟೆಡ್ ಇನ್ವೆಸ್ಟಿಗೇಷನ್ ಡಿಬೇಟ್ ಮಾಡ್ಲಿಕ್ಕೆ ಏನೇನೋ ಮಾಡ್ತಾ ಇದಾರೆ ನೋ ಪ್ರಾಬ್ಲಮ್ ಅವರು ಎಫ್ಐಆರ್ ಮಾಡಿದರೆ ನೋಟಿಸ್ ಕೊಟ್ಟಿದ್ದಾರೆ ಬಂದಿದೀವಿ ಉತ್ತರಿಸಿದೀವಿ ಚಾಲೆಂಜ್ ದಟ್ಟಿದ್ದ ಕೋರ್ಟ್ ನೋ ಪ್ರಾಬ್ಲಮ್ ಏ ಡೆಫಿನೆಟ್ಲಿ ಯಾಕ್ ನಾಟ್ ಈಗ ಅನ್ವಾಂಟೆಡ್ ಪ್ರಿವಿಷನ್ ಕರೀತಾರೆ ಅಂತಂದ್ರೆ ಡೆಫಿನೆಟ್ಲಿ ಚಾಲೆಂಜ್ ಸಂಬಂಧಪಟ್ಟಂತ ಕೋರ್ಟ್ ಅಲ್ಲ ಅದನ್ನ ಚಾಲೆಂಜ್ ಮಾಡ್ತೀವಿ ನಾವು ಏನ್ ಸಂಬಂಧ ಏನ್ ಮಾಡೋಕ್ ಕೆಲಸರೆಲ್ಲ ಮಾಡ್ತಾರೆ ಏನ್ ಮಾಡಕ್ಕಾಗತ್ತೆ ಅದಕ್ಕೀಗ ಈಗ ಮೈನ್ ಇಂಪಾರ್ಟೆಂಟ್ ಇರೋದು ಎಸ್ ಐ ಟಿ ಇನ್ವೆಸ್ಟಿಗೇಷನ್ ಅದನ್ನ ಡಿವೈಡ್ ಮಾಡ್ಲಿಕ್ಕೆ ಐ ತಿಂಕ್ ಈ ರೀತಿ ಯಾರೋ ಮೇಲೆ ಎಫ್ಐಆರ್ ಗಳು ಮಾಡೋದು ಯಾರೋ ಮನೆ ರೈಡ್ ಮಾಡೋದು ಮನೆ ನುಗ್ಗೋದು ಇವೆಲ್ಲ ಮಾಡ್ತಾ ಇದ್ದಾರೆ ಪರವಾಗಿಲ್ಲ ಸರ್ಕಾರ ಇದೆ ಅವರಲ್ಲಿ ಒಂದು ಶಕ್ತಿ ಇದೆ ಮಾಡ್ತಾ ಇದ್ದಾರೆ ಬಟ್ ಕೋರ್ಟ್ ಗಳು ಸಂವಿಧಾನ ಈ ದೇಶದಲ್ಲಿ ಬದುಕಿದೆ ನಮ್ಗೆ ಅದ್ರ ಮೇಲೆ ನಂಬಿಕೆ ಇದೆ ಹೌದೌದು ತ್ರೀ ಫೋರ್ ಡೇಸ್ ಮುಂಚೆ ಅದು ಎಫ್ಐಆರ್ ಮೇಲೆ ಒಂದು ನೋಟಿಸ್ ಕೊಟ್ಟಿದ್ರು ತದನಂತರ ಇವತ್ತು ಅಪಿಯರ್ ಆಗಿ ಅಂತ ವಿಜಯಸ್ ಕೆಮಿಯರ್ டெஃபினெட்ல அலாட் ஏன் மேடக்கிர போலீசோர் ஹெங்க நம்பி போலீசார் எஸ் கட் தான் இல்லை ஐ திங் சைலஜா மேடம் அவரு அட்வொக்கேட் ஷைலஜா தனித்தரம்ப அந்த ஜீவோயா எல்லாம் ஜீவோ உழியலாட்டி ஜீவ்ரோது எண்டாயர் தந்தி தனி ஜீவோதிர ವಿ ಆರ್ ಫೈಟಿಂಗ್ ಫಾರ್ ಅ ಕಾಸ ನಮ್ ಪ್ರಿವೆನ್ಷನ್ ಅಷ್ಟೇ ಅದ್ರಲ್ಲಿ ಇನ್ನು ಭಯ ಇಂಡಿಯಾದಲ್ಲಿ ಎಲ್ಲೋ ನಾನು ಜಮ್ಮು ಕಾಶ್ಮೀರಲ್ಲೂ ಹೋಗಿದ್ದೆ ನನಗೆ ಭಯ ಅಂತ ಏನಿಲ್ಲ ಬಟ್ ನಡೀತಾ ಇರೋದು ನೋಡಿದ್ರೆ ಐ ತಿಂಕ್ ವಿ ನೀಡ್ ಟು ಪ್ರೊಟೆಕ್ಟ್ ಅವರ್ ಸೆಲ್ಫ್ ಯಾಕಂದ್ರೆ ನಮ್ಮ ಧ್ವನಿ ತುಂಬಾ ಇಂಪಾರ್ಟೆಂಟ್ ಸಪೋರ್ಟ್ ಮಾಡ್ಕೊಂತ ಇದೀವಿ ಅಷ್ಟೇ ಬರಂತದ್ ಜೈಲ್ಗೆ ಹೋಗ್ಬಿಟ್ರೆ ಏನಕ್ಕೆ ತನಗೆ ಮುಗಿದೋಗ್ಬಿಟ್ಟು ಮತ್ತೆ ಕ್ಲೋಸ್ ಮತ್ತೆ ಮಾಡಕ್ ಹೇಳಿ ಮತ್ತೆ ಎಸ್ಐಟಿಗೆ ತನಿಖೆ ಆಯ್ತು ಅಂತ ಕ್ಲೋಸ್ ಮಾಡಕ್ಕೆ ಕೇಳಿ ಎಂತದಿಲ್ಲ ಎಸ್ ಐ ಟಿ ಅವ್ರದೇ ಒಂದು ಮಕ್ರೀ ತಲೆನೋವುಗಳಿದೆ ನೋವುಗಳಿದೆ ಅದು ಅದು ಸುಪ್ರೀಂ ಕೋರ್ಟ್ ಮುಂದೆ ಹೋಗಿದೆ ಯಾರು ಎಸ್ಕೇಪ್ ಆಗಲ್ಲ ಬಿಡಿ ನೋವು ಬಡಿಕೇನು ಎಸ್ಕೇಪ್ ಫ್ರಮ್ ದಲ್ಲ ತಪ್ಪಾಗಿದ್ರೆ ಖಂಡಿತವಾಗಿ ಅದಕ್ಕೆ ಏನಾಗ್ಬೇಕೋ ಕೋರ್ಟಿಂದ ಅದು ಆಗುತ್ತೆ ಯಾರು ದೊಡ್ಡವರಲ್ಲ ಏನು ಏನೋ ಕಂಪ್ಲೇಂಟ್ ಕೊಟ್ಟ ಅರೆಸ್ಟ್ ಮಾಡಿಬಿಟ್ರೆ ಸೊ ನಿಮ್ ಪ್ರಕಾರ ಮುಗ್ದೋಗು ಅಂತ ಆ ರೀತಿಯ ಮನಸ್ಥಿತಿ ಇದ್ರೆ ಖಂಡಿತ ಇಲ್ಲ ಐ ಆಮ್ ಶೋರ್ ಸತ್ಯ ಇದ್ದಾಗ ಅದಕ್ಕೆ ಅದು ಹೇಳಲ್ಲ ಸತ್ಯಕ್ಕೆ ಧರ್ಮಕ್ಕೆ ನ್ಯಾಯ ನೀತಿಗೆ ಒಂದು ಒಂದು ಐ ತಿಂಕ್ ಜಯ ಅಂತೂ ಹಾಗೆ ಆಗುತ್ತೆ ಐ ಆಮ್ ಶೋರ್ ವಿ ಬಿಲೀವ್ ಇನ್ ದಟ್ ಅಯ್ಯೋ ಈಗ ಸೂತ್ರಧಾರಿಗಳನ್ನ ಪೊಲೀಸರು ಹುಡುಕ್ತಾರೋ ಅಥವಾ ಪೊಲೀಸರೇ ಸೂತ್ರಧಾರಿಗಳು ಮುಂದೆ ಗೊತ್ತಾಗುತ್ತೆ ಯಾಕೆ ಆತರ ಅನ್ಕೊಬೇಕು ಪೊಲೀಸರ ಸೂತ್ರಧಾರಿ ಆಗಿದ್ರೆ ಪೊಲೀಸರು ಕೂಡ ಜೈಲ್ಗೆ ಹೋಗ್ತಾರೆ ಅದ್ರಲ್ಲಿ ಏನ್ ಎರಡನೇ ಮಾತೆ ಇಲ್ಲ ವಯಸ್ ಕರ್ಕೊಂಡ್ಬಂದು ಚಾನೆಲ್ ಬಿಟ್ಟು ಮೈಕ್ ಇಟ್ಬಿಟ್ಟು ಮಾನಸಿಕ ಅಸ್ವಸ್ಥ ತರ ಟ್ರೀಟ್ ಮಾಡಿದ್ರೆ ಸೊ ಏನಾಗ್ಬೇಕು ಆ ಇನ್ವೆಸ್ಟಿಗೇಷನ್ ಇನ್ವೆಸ್ಟಿಗೇಷನ್ ತರ ಎಲ್ಲಿ ನಡೀತಾ ಇದೆ ಸೆಲ್ಫ್ ಇಂಟ್ರೆಸ್ಟ್ ತರ ಮಾಡ್ತಾ ಇದಾರೆ ನೋಡೋಣ ಸುಧಾರ ಪ್ರಕರಣ ಆಗಿರಬಹುದು ಅಥವಾ ಕಂಪ್ಲೇಂಟ್ ಪ್ರಕರಣ ಆಗಿರ್ಬೋದು ಎಲ್ಲದಕ್ಕೂ ಒಂದು ತೀರ್ಮಾನ ಅಂತ ಇದ್ದೇ ಇರುತ್ತೆ ಅಂತಿಮ ಘಟ್ಟ ಅಂತ ಇದ್ದೇ ಇರುತ್ತೆ ತನಿಖೆ ನಡೀತಾ ಇದೆ ತನಿಖೆ ನಡೆಯುವ ಸಮಯದಲ್ಲಿ ಯಾವ ಹೆಚ್ಚಾಗಿ ಅದ್ರ ಬಗ್ಗೆ ಟಿಪ್ಪಣಿ ಮಾಡೋದು ಸರಿಯಲ್ಲ ಐ ಆಮ್ ಶೋರ್ ಟ್ರೂತ್ ವಿಲ್ ಕಮ್ ಔಟ್ ಅಂಡ್ ವಿ ವಿಲ್ ವೇಟ್ ಫಾರ್ ಇಟ್ ಯಾರ್ ಗೊತ್ತಾ ಹಿಂದೆ ಸೂತದಾರ ಇಲ್ಲಿರೋದ್ ಗೊತ್ತಾಗ್ತಾ ಇದೆಯತ್ತ ಇವರೇ ಸೂತದಾರ ಕ್ರಿಯೇಟ್ ಮಾಡಿ ಈ ತರ ಮಾಡ್ತಾ ಇದ್ರು ಮುಂದೆ ಗೊತ್ತಾಗುತ್ತೆ ಬಿಡಿ ಎಸ್ ಐ ಟಿ ಪಾರದರ್ಶಕತೆ ಅಂತೂ ಇಲ್ಲ ಇಲ್ಲಿವರಿಗೆಲ್ಲ ಬಚ್ಚಿಟ್ಟಿದ್ದಾರೆ ಯಾಕೆ ಬಚ್ಚಿಟ್ಟಿದ್ದಾರೆ ಅದನ್ನ ಎಸ್ ಐ ಟಿ ಹೇಳ್ಬೇಕಾಗಿದೆ ನಾನ್ ನಾವು ನಾವು ಪ್ರಶ್ನೆ ಮಾಡ್ತೀವಿ ಪಾರದರ್ಶಕತೆ ಯಾಕಿಲ್ಲ ಜನಗಳಿಂದ ಜನಗಳಿಗೋಸ್ಕರ ಜನಗಳಿಗಾಗಿರುವಂತ ತನಿಖೆನಲ್ಲಿ ಯಾಕೆ ಪಾರದರ್ಶಕತೆ ಇಲ್ಲ ಎಸ್ ಐ ಟಿ ಯಾಕೆ ಪಾರದರ್ಶಕ ಯಾರಿಗೋಸ್ಕರ ತನಿಖೆ ಮಾಡ್ತಾ ಇದ್ದಾರೆ ಡೆಫಿನೆಟ್ಲಿ ವಿಶನ್ ಫಾರ್ ಇಟ್ ಯಾ இல்லை வீடு பிடிக்காத செக்யூரிட்டி விசாரணை வெளில தேங்க்யூ